ನಮಸ್ಕಾರ ಕರ್ನಾಟಕ. ನಾವು ಓಟ್ ಹಾಕೋದು, ನಾವು ಕಟ್ಟುವಂಥ ತೆರಿಗೆ, ರಾಜಕಾರಣಿ ಬಂದಂಥ ಸರ್ಕಾರ ಅದನ್ನು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಅದನ್ನು ಖರ್ಚು ಮಾಡಿ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡಲಿ ಕರ್ನಾಟಕವನ್ನು ಅಂತ ಅಂತ ನಾವು ರಾಜಕಾರಣಿಗಳಿಗೆ ದುಡ್ಡನ್ನು ಕಮೆನ್ ತೆರಿಗೆನ ಕಟ್ಟೋದು, ಆ ದುಡ್ಡಿಂದ ಕರ್ನಾಟಕದ ಅಭಿವೃದ್ಧಿ ಆಗಲಿ, 6 ಕೋಟಿ ಕನ್ನಡಿಗರ ಅಭಿವೃದ್ಧಿ ಆಗಲಿ, ಇಲ್ಲಿರುವಂಥ ಜನರ ಅಭಿವೃದ್ಧಿ ಆಗಲಿ. ಯಾಕಂದರೆ ತೆರಿಗೆ ದುಡ್ಡು ನಮ್ಮದು. ಬಟ್ ಇವತ್ತಿನ ರಾಜಕಾರಣಿಗಳು they have become ಏನೋ what call advertisement ರಾಜಕಾರಣಿಗಳಾಗಿ ಬೆಳೆದು ನಿಂತ್ಬಿಟ್ಟಿದ್ದಾರೆ. ಮುಂಚೆ ನಾನು ಬಿಜೆಪಿ ಗೌರ್ಮೆಂಟ್ ಇರ್ಬೇಕಾದ್ರೆ ಪ್ರತಿದಿನ ಎಲ್ಲ ಪೇಪರ್ಗಳು ನೋಡ್ತಾ ಇದ್ದೆ. ಇವತ್ತು ನೋಡಿ, ಕನ್ನಡ ಪ್ರಭ, ಓಕೆ, ಮೈನ್ ಹೆಡ್ಲೈನ್ಸಲ್ಲಿ ಗ್ಯಾರಂಟಿ ಬದುಕು ಅಂತೆ. ಜನಗಳ ಬದುಕು ಗ್ಯಾರಂಟಿ ಆಯಿತು ಅಲ್ಲೋ ಗೊತ್ತಿಲ್ಲ, ರಾಜಕಾರಣಿಗಳ ಅಡ್ವರ್ಟೈಸ್ಮೆಂಟ್ ಬದುಕಂತೂ ಚೆನ್ನಾಗಿ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಮುಖ್ಯಮಂತ್ರಿ ಫೋಟೋ, ಇಲ್ಲಿ ಮೇಲೆ ಡಿ.ಕೆ. ಶಿವಕುಮಾರ್ ಮತ್ತು ಇವ್ರ ಫೋಟೋ, ಈ ರೀತಿ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಟ್ಟು ಒಂದೆರಡು ಪೇಪರ್ ಅಲ್ಲ ಇದು. ಕನ್ನಡಪ್ರಭ, I think the Hindu paper ಅವ್ರಿಗೆ ಏನು ಪಾಪ ಅವ್ರ ಅಡ್ವರ್ಟೈಸ್, ಹಿಂದೂ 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 ಪೇಪರ್ ನೋಡಿ ನೋಡಿ ಕಾಣ್ಬೋದು. ಓಕೆ, ಏನೋ ಸಿದ್ದರಾಮಯ್ಯನವ್ರ ಫೋಟೋ, ಏನೋ life of a guarantee, 7 crore population ಅಂತ ಹಿಂದೂ. ಮತ್ತು ಇನ್ನೊಂದು ಇನ್ನೊಂದು ಹಿಂದೂ, ನಿನ್ನೆ ಹಿಂದೂ ಅನ್ಸುತ್ತೆ ಇದು. ಓಕೆ, ಲೈಫ್ ಆಫ್ ಗ್ಯಾರಂಟಿ ಎರಡೆರಡು ಬಾರಿ ನೋಡಿ. ಪ್ರತಿದಿನ ಕೋಟ್ಯಾಂತರ ರೂಪಾಯಿ. ಇದೇ ಹಿಂದೂ, ಇದೇ ಹಿಂದೂ. ಈ ರೀತಿ ಕೋಟ್ಯಾಂತರ ರೂಪಾಯಿ ಅಡ್ವರ್ಟೈಸ್ಮೆಂಟ್ಗಳನ್ನು ಪೇಪರ್ ಅವ್ರು ಕೊಟ್ಟು, ಡೆಕ್ಕನ್ ಹೆರಾಲ್ಡ್ 7 ಕ್ರೋರ್ಸ್ ಗ್ಯಾರಂಟಿ ಅಂತ ಡೆಕ್ಕನ್ ಹೆರಾಲ್ಡು. ನಾನು ಕೇಳೋಕೆ ಇಷ್ಟಪಡೋದೇನು ಅಂತಂದರೆ, ರಾಜಕಾರಣಿಗಳ ಕೆಲಸ ಮಾತಾಡಬೇಕು. ಒಬ್ಬ ಸಿಎಂ ಆಗಿ, ಒಬ್ಬ finance minister, seven time seven finance minister ಆಗಿ ಕನ್ನಡಪ್ರಭ ಮತ್ತೆ ನೋಡಿ, ಗ್ಯಾರಂಟಿ ಬದುಕು ಅಂತ. ಏನು ಬದುಕುರಿ? ವಾಸನೆ ಬರ್ತೇ ಏನೋ ಬೆಂಗಳೂರು ಏನೋ ನಾರ್ತಾ ಇದೆ, ಬೆಲೆ ಏರಿಕೆ ಆಗಿದೆ. ಏನು ಗ್ಯಾರಂಟಿ ಇದೆ? ಜನಗಳಿಗಂತೂ ಏನು ಗ್ಯಾರಂಟಿ ಇಲ್ಲ. ಇವರ ಬದುಕಂತೂ ಮುಂದಿನ ಚುನಾವಣೆಗೆ ಈ ಅಡ್ವರ್ಟೈಸ್ಮೆಂಟ್ಗಳನ್ನ, ಪೊಳ್ಳು ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಟ್ಕೊಂಡು ಇದರಲ್ಲಿ ಯಾವುದು ಮಾಡೋರು ಅಲ್ಲ ರೀ. ನಿಜವಾಗ್ಲೂ 2.5 ವರ್ಷದಲ್ಲಿ ಕೆಲಸ ಮಾಡಿದರೆ ಈ ರೀತಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು, ತಮ್ಮ ಫೋಟೋಗಳನ್ನ ಹಾಕಿ ಅಡ್ವರ್ಟೈಸ್ಮೆಂಟ್ ಕೊಡುವಂಥ ಗತಿ ಒಬ್ಬ ಸಿಎಮ್ಗೆ ಮತ್ತು ಒಬ್ಬ ಡೆಪ್ಯೂಟಿ ಸಿಎಮ್ಗೆ ಈ ಕೇಂದ್ರ ಕಾಂಗ್ರೆಸ್ ಸರ್ಕಾರಕ್ಕೆ ಬರಬೇಕಾಗಿತ್ತ? ನಮ್ಗೆ ಯಾಕೆ ಹೊಟ್ಟೆ ಉರಿ ಅಂತಂದರೆ, ಕೆಲಸ ಮಾತಾಡಬೇಕು, ಸರ್ಕಾರ ಮಾಡಿರೋ ಕೆಲಸ ಮಾತಾಡಬೇಕೆ ಹೊರತು ಬೆಳಗ್ಗೆ ಅದು ಇವ್ರ ಫೋಟೋಗಳನ್ನು. ನಿಜವಾಗ್ಲೂ ಹೇಳ್ತೀನಿ, ನಮಗೆ ಬೆಳಗ್ಗೆ ನೋಡಿದ್ರೆ ರಾಜಕಾರಣಿಗಳು ಯಾರೇ ಆಗಿರ್ಬೋದು, ನಾನು ಇವ್ರನ್ನೇ ಅಂತ ಹೇಳ್ತಾ ಇಲ್ಲ, ಬಿಜೆಪಿ ಬಂದಾಗ ಹೇಳ್ತಾ ದರಿದ್ರ ಮುಖಗಳು ಅಂತ ಹೇಳ್ತಾ ಹೇಳ್ತಾ ಇದ್ದೆ. ಕಾರಣ ಏನಕ್ಕೆ ಅಂತಂದರೆ, ಇವರುಗಳು ಕೆಲಸ ಮಾಡೋ ರಾಜಕಾರಣಿಗಳಾಗಿದ್ದರೆ ನಾವು ಮಾತಾಡ್ತಾ ಇದ್ವಿ, ಎಸ್, ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ಒಂದು ಒಳ್ಳೆ ಸರ್ಕಾರ ಕೊಟ್ಟಿದೆ ಅಂತ. ಯಾವಾಗ ಇವ್ರು ಕೆಲಸ ಮಾಡ್ತಾ ಇಲ್ಲೋ, ಬರೀ ಪೊಳ್ಳು ಭರವಸೆಗಳನ್ನು ಪೇಪರಲ್ಲಿ ತೋರಿಸ್ತಾ ಇದ್ರು, ಇದನ್ನು ವಿರೋಧಿಸುವಂಥ 50 ಲಕ್ಷ, 1 ಕೋಟಿ ಕಡಿಮೆ ಅಂತೂ ಇರೋದಿಲ್ಲ. ಎಲ್ಲೆಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಈ ನಮ್ಮ ಸಾರ್ವಜನಿಕ ಅಲ್ಲ, ನಾನು ಕೇಳೋಕೆ ಇಷ್ಟಪಡ್ತೀನಿ ಈ ಕಾಂಗ್ರೆಸ್ ಗೌರ್ಮೆಂಟ್ಗೆ, ಸಿದ್ದರಾಮಯ್ಯನವ್ರಿಗೆ, ಡಿ.ಕೆ. ಶಿವಕುಮಾರ್ ಅವರೇ, ನಿಮಗೆ ಆ ರೀತಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಮಾಡ್ಕೊಳ್ಬೇಕು ಅಂತಂದರೆ ಕೋಟ್ಯಾಂತರ ರೂಪಾಯಿ ಡಿಕ್ಲರೇಷನ್ ಕೊಟ್ಟಿದ್ದಾರೆ ಡಿ.ಕೆ. ಶಿವಕುಮಾರ್, 1400 ಕೋಟಿ declaration. Why not advertisement from your own money? ನಿಮ್ಮ ಹಣದಿಂದ ಯಾಕ್ರೆ ಅಡ್ವರ್ಟೈಸ್ಮೆಂಟ್ ನೀವು ಕೊಟ್ಕೊಳ್ಬಾರ್ದು? ಕೊಟ್ಕೊಳ್ಳಿ, ಕೊಟ್ಕೊಳ್ಳಿ. ನಮ್ಮ ಸಾರ್ವಜನಿಕರ ಹಣ, 4 ಕೋಟಿ ಲಕ್ಷ ಹಣ ಏನಿದೆ, ಆ ಹಣ ಜನರಿಗೆ ಉಪಯೋಗ ಬಗ್ಗೆ ಹೊರ್ತು ನಿಮ್ಮ ಮುಖಗಳನ್ನು ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡೋಕ್ಕಂತೂ ನಾವಂತೂ ಇಷ್ಟಪಡಲ್ಲ. ಅದು ನಿಮಗೇನಾದರೂ ತೆವಳಿತ್ತು ಅಂತಂದರೆ I think ಅದು ಒಳ್ಳೆ ಬಿಟ್ಟರೆ ಒಳ್ಳೆಯದು. ಯಾಕೆ ಅಂತಂದರೆ ನಮ್ಮ ನಮ್ಮ ಹಣನ ನಿಮ್ಮ ಮಾರ್ಕೆಟಿಂಗ್, ನಿಮ್ಮ ಮುಖಗಳನ್ನ ದಿನ ಕೋಟ್ಯಾಂತರ ರೂಪಾಯಿ ಪ್ರತಿದಿನ ಅಡ್ವರ್ಟೈಸ್ಮೆಂಟ್, ಸಾವಿರಾರು ಕೋಟಿ ಬರೀ ಅಡ್ವರ್ಟೈಸ್ಮೆಂಟ್ಗೆ ಈ ಸರ್ಕಾರ ಖರ್ಚು ಮಾಡ್ತಾ ಇದೆ ಅಂತ ಇವ್ರನ್ನ ಯಾರು ಹೇಳೋರು ಕೇಳೋರು ಇಲ್ವಾ ಅಂತ ಹೇಳುತ್ತಾ, ಇದು ನಮ್ಮ ಹಣ, ಇದನ್ನು ದುರುಪಯೋಗ ಮಾಡಿದ್ರೆ ಖಂಡಿತವಾಗಿ ನಾಳೆ ಇದಕ್ಕೆ ನೀವು ಲೆಕ್ಕಾಚಾರ ಕೊಡಬೇಕಾಗತ್ತೆ. ಅಕಸ್ಮಾತ್ ದುರುಪಯೋಗ ಆಗಿದ್ರೆ ಇವರು ಡೆಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಮೇಲೆ ಅಡ್ವರ್ಟೈಸ್ಮೆಂಟ್, ಜನರ ದುಡ್ಡಲ್ಲಿ ಅಡ್ವರ್ಟೈಸ್ಮೆಂಟ್ಗಳನ್ನ ಮಾಡಿದ್ರು ಅಂತ ಅವ್ರ ಮೇಲೆ ಎಫ್ಐಆರ್ಗಳಾಗಿದೆ. ಈಗ that should not happen with ಏನೋ ಕರ್ನಾಟಕ ಗೌರ್ಮೆಂಟ್, ನೀದರ್ ವಿತ್ ಸಿದ್ದರಾಮಯ್ಯ ಅಂತ ಹೇಳುತ್ತಾ, ನಮ್ಮ ಹಣ, ನಾವು ಕೊಟ್ಟಿರುವಂಥ ಓಟು, ಜವಾಬ್ದಾರಿಯಿಂದ ನಡ್ಕೊಳ್ಳಿ. ನಿಮ್ಮ ಅಡ್ವರ್ಟೈಸ್ಮೆಂಟ್ಗಳು, ಮುಖಗಳು ನೋಡಬೇಕಾಗಿಲ್ಲ. ಡ್ರಗ್ ಕ್ಯಾಪಿಟಲ್ ಆಗಿದೆ ಬೆಂಗಳೂರು, ಡ್ರಗ್ ಕ್ಯಾಪಿಟಲ್ ಆಗಿದೆ ಕರ್ನಾಟಕ. 3000 ಪ್ರತಿದಿನ ಮೋರ್ ದ್ಯಾನ್ 10 ರೇಪ್ಸ್ ನಡೀತಾ ಇದೆ. 10 ರೇಪ್ಸ್, ಪೋಸ್ಕೋ ಕೇಸಸ್ ರಿಜಿಸ್ಟರ್ ಆಗ್ತಾ ಇದೆ. 100ಕ್ಕೂ ಹೆಚ್ಚು ರೇಪ್ ಕೇಸ್ಗಳು ಬೆಂಗಳೂರಲ್ಲಿ ಕಳೆದ 4 ತಿಂಗಳಲ್ಲಿ ರಿಜಿಸ್ಟರ್ ಆಗಿದೆ. ಈ 2025ರ ಕತೆ ಹೇಳ್ತಾ ಇರೋದು. ಸುಮಾರು ಆರು ಏಳು ಗ್ಯಾಂಗ್ ರೇಪ್ಸ್ ಆಗಿದೆ. ಸರ್ಕಾರಿ ಗಾಡಿಗಳಲ್ಲಿ ಅವರು ಏನೋ ಗೋಲ್ಡನ್ನು ಸ್ಮಗಲ್ ಮಾಡೋ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದಿದೆ. ಅತಿ ಭ್ರಷ್ಟರು ಪೊಲೀಸ್ ಇಲಾಖೆಯಲ್ಲಿದ್ದಾರೆ. ಬದಲಾವಣೆ ಆಗಬೇಕು ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತೇನೆ. Thanks a lot.